ಬಂಗಾರ ಅಂಗಡಿಗಳನ್ನು ನಿಯಂತ್ರಣೆ ಮಾಡುವಲ್ಲಿ ವಿಫಲವಾಗಿರುವ ಮತ್ತು ನಾಪತ್ತೆಯಾಗಿರುವ ಕೋಲಾರ ಜಿಲ್ಲೆಯ DR ಹಾಗೂ AR ಸಾಹೇಬರೇ, ನೀವು ಎಲ್ಲಿದ್ದೀರಂತೂ ಗೊತ್ತಾಗ್ತಾ ಇಲ್ಲ. ಆದರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ನಾಯಿ ಕೊಡೆಗಳಂತೆ ಬಂಗಾರ ಬೆಳ್ಳಿ ವ್ಯಾಪಾರಸ್ಥರ ಅಂಗಡಿಗಳಿಗೆ ಪರವಾನಗಿ ನೀಡಿದ್ದೀರಾ. ಅದು ಯಾವ ರೀತಿ ಪರವಾನಗಿ ನೀಡಿದ್ದೀರಾ? ಪರವಾನಗಿ ನೀಡುವಾಗ ಆ ಒಂದು ಚಿನ್ನ, ಬೆಳ್ಳಿ ಮತ್ತು ಬಂಗಾರ ವ್ಯಾಪಾರ ಏನು ಮಾಡ್ತಾರೆ, ಅವರು ಕಡ್ಡಾಯವಾಗಿ ಎಲ್ಲರಿಗೂ ಸಾರ್ವಜನಿಕರಿಗೆ ತಿಳಿಯುವಂತೆ ಆ ಅಂಗಡಿಗಳ ಮುಂದೆ ನಾಮಫಲಕವನ್ನು ಅಳವಡಿಸಬೇಕು. ಪ್ರತಿದಿನ ಏನು ವಹಿವಾಟು ನಡೆಸ್ತಾರೋ ಅದನ್ನು ಸಂಪೂರ್ಣವಾಗಿ ವಾರಕ್ಕೆ ಇಲ್ಲ ತಿಂಗಳಿಗೆ ಸಂಬಂಧಪಟ್ಟ ಇಲಾಖೆಗೆ ಈ ಒಂದು ಬಂಗಾರ ಅಂಗಡಿಗಳವರು ಮಾಹಿತಿ ನೀಡಬೇಕು. ಆದರೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಹೊರ ರಾಜ್ಯದಿಂದ, ರಾಜಸ್ಥಾನ ಇರ್ಬೋದು, ಪಶ್ಚಿಮ ಬಂಗಾಳ ಇರ್ಬೋದು, ಆ ಕಡೆಯಿಂದ ಏನು ಇವತ್ತು ಕೋಲಾರ ಜಿಲ್ಲಾದ್ಯಂತ ಬಂಗಾರ ಅಂಗಡಿಗಳನ್ನು, ಮಾರ್ವಾಡಿಗಳು ಅಂಗಡಿಗಳನ್ನು ತೆರೆದಿದ್ದಾರೆ. ಅವ್ರಿಗೆ ಲಂಗು ಲಗಾಮ್ ಏನೂ ಇಲ್ಲ. ಅವ್ರು ಹಾಕಿದ್ದೇ ರೇಟು. ಅದೇನಂತೆ GST bill ಹಾಕ್ತಾರೆ, ಅತಿ ಹೆಚ್ಚಾಗಿ ಮೇಕಿಂಗ್ ಚಾರ್ಜ್ ಅಂತೆ, ಆ ಕೂಲಿ ಅಂತೆ, ಈ ಕೂಲಿ ಅಂತೆ ಹಾಕಿ 1 ಗ್ರಾಮು ಚಿನ್ನಕ್ಕೆ, 1 ಗ್ರಾಮ್ ಬಂಗಾರಕ್ಕೆ 12ರಿಂದ 13 ಸಾವಿರ ರೂಪಾಯಿ ಮಾರ್ತಾರೆ. ಅದು ಮೂಲ ಒಂದು ಬೆಲೆ ಎಷ್ಟಿದೆ, ಅವರು ಯಾವ ದೇಶದಿಂದ ತಗೊಂಬರ್ತಾ ಇದ್ದಾರೆ, ಅವರು ಟ್ಯಾಕ್ಸನ್ನು ಕಟ್ಟಿದ್ದಾರಾ, ತೆರಿಗೆಯನ್ನು ಕಟ್ಟಿದ್ದಾರಾ, ಅದನ್ನು ಯಾವುದೂ ಸಹ ಪರಿಶೀಲನೆ ಮಾಡದೆ ಆ ಬಂಗಾರ ಅಂಗಡಿಗಳನ್ನು ನೀಡುವಂತಹ ಲಂಚಕ್ಕೆ ಅಧಿಕಾರಿಗಳು ಅವರ ಗುಲಾಮರಾಗಿ ಮಾರ್ವಾಡಿಗರ ಕೈ ಕಾಲನ್ನು ಹಿಡಿಯುವಂಥ ಮಟ್ಟಕ್ಕೆ ಅಧಿಕಾರಿಗಳು ಹೋಗಿದ್ದಾರಾ ಅಂತೇಳಿ ನಾವು ಇವತ್ತು ನಿಮ್ಮ ಮೇಲೆ ಆರೋಪ ಮಾಡುವ ಜೊತೆಗೆ ಕೋಲಾರ ಜಿಲ್ಲೆ ಅಂತ ಅದು ಗಡಿಭಾಗಗಳಲ್ಲಿ ಈ ಮಾರ್ವಾಡಿಗಳ ಅಟ್ಟಹಾಸ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಗಿರಿವಿ ಇಟ್ಟರೆ ನಾವು ಎತ್ಕೊಂಡೋಗಿ ಏನೋ ಕಷ್ಟಕ್ಕೆ ರೈತರು ಕೂಲಿ ಕಾರ್ಮಿಕರು ಗಿರಿವಿ ಇಟ್ಟರೆ, ಆ ಗಿರಿವಿ ಇಟ್ಟಂಥ ಹಣಕ್ಕೆ ಅವ್ರು ಹಾಕ್ಬೇಕಾದ್ರೆ 70ರಿಂದ 80 ಪೈಸೆ ಬಡ್ಡಿ ಹಾಕಬೇಕು. ಅವರು ಮೀಟರ್ ಬಡ್ಡಿದಂತ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಹಾಕಿ ಬಡ ರೈತ ಕೂಲಿ ಕಾರ್ಮಿಕರ ಗ್ರಾಮೀಣ ಪ್ರದೇಶಗಳನ್ನು ಇವತ್ತು ವಂಚನೆ ಮಾಡ್ತಾರೆ. ಅವರ ರಕ್ಷಣೆ ಮಾಡೋಕ್ಕೆ ಆ ಮಾರ್ವಾಡಿ ಅಂಗಡಿಗಳಿಗೆ ಒಬ್ಬ ಜಿಲ್ಲಾಧ್ಯಕ್ಷನು, ತಾಲೂಕು ಅಧ್ಯಕ್ಷ ನೇಮಕ ಮಾಡ್ಕೊತಾರೆ. ನಾವು ಕೊಟ್ಟಂತಹ ಮತ್ತು ಅಡವು ಇಟ್ಟಂತಹ ಇದಕ್ಕೆ ಅವ್ರು ಬಿಲ್ಲು ಕೊಟ್ಟು ನಾವು 6 ತಿಂಗಳು ಇಲ್ಲ ಒಂದು ವರ್ಷ ಏನೋ ಬಿಲ್ಲು ಕಟ್ಟಿರ್ತೀವಿ, ಅವ್ರಿಗೆ ಬಡ್ಡಿನೂ ಕಟ್ಟಿರ್ತೀವಿ. ಎತ್ಕೊಂಡು ನಮ್ಮ ಒಡವೆ ಕೊಡಪ್ಪ ಅಂತ ಹೇಳಿದ್ರೆ ನಿಮ್ಮ ಒಡವೆನ ಮಾರಾಕ್ಬಿಟ್ಟಿದ್ವಿ, ನಮಗೆ ನೋಟಿಸೇ ಕೊಡಲ್ಲ. ಈ ಒಂದು ಕೋಲಾರ ಜಿಲ್ಲಾದ್ಯಂತ ರೈತ ಕೂಲಿ ಕಾರ್ಮಿಕರನ್ನು ಮತ್ತು AR ಮತ್ತು DR ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಬಂಗಾರ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಂಡು ಕಡ್ಡಾಯವಾಗಿ ಅಂಗಡಿಗಳ ಮುಂದೆ ದೊಡ್ಡ ಮಟ್ಟದ ನಾಮಫಲಕಗಳನ್ನು ಅಳವಡಿಸಬೇಕು ಮತ್ತು ಕಳ್ಳತನ ಮಾಲುಗಳನ್ನು ಜನಸಾಮಾನ್ಯರಿಗೆ ವಂಚನೆ ಮಾಡಿ ಮಾರಾಟ ಮಾಡುವ ಅಂಗಡಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಮೀಟರ್ ಬಡ್ಡಿ ದಂಧೆಯಂತೆ ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡುತ್ತಿರುವಂಥ ಎಲ್ಲ ಅಂಗಡಿಗಳನ್ನು ನೋಟಿಸ್ ಕೊಟ್ಟು ಅವರ ಪರವಾನಗಿಯನ್ನು ರದ್ದು ಮಾಡಬೇಕು. ಇಲ್ಲವಾದರೆ ಈ ಒಂದು ಸಂಬಂಧಪಟ್ಟ ಅವ್ಯವಹಾರವನ್ನು ತನಿಖೆ ಮಾಡುವ ವಿಶೇಷ ತಂಡ ರಚನೆ ಮಾಡಬೇಕೆಂದು AR ಮತ್ತು DR ಕಚೇರಿಯನ್ನು ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಹಾಗೂ ಹಣಕಾಸು ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು GSTಯನ್ನು ಸಡಿಲೀಕರಣ ಮಾಡುವ ಮುಖಾಂತರ ಬಡವರ ಸಮಸ್ಯೆಗೆ ಬಡವರ ಪರವಾಗಿ ಕೇಂದ್ರ ಸರ್ಕಾರ ಇದೆ ಅಂತೇಳಿ ಸಾಬೀತು ಮಾಡಿರೋರಿಗೆ ರೈತ ಸಂಘದಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇವೆ. ಇವತ್ತು ಕಾರ್ ಮೇಲೆ ಇರ್ಬೋದು, ಮತ್ತು ಯಾವುದೋ ಕೆಲವು ಬೆಳೆಗಳ ಮೇಲೆ ಇರ್ಬೋದು, GSTಯನ್ನು ಕಡಿಮೆ ಮಾಡಿದ್ದಾರೆ. ಅತಿಯಾಗಿ ಇವತ್ತು GST ಕಡಿಮೆ ಆಗಬೇಕಾಗಿರೋದು ಬಡವರ ಪಾಲಿಗೆ ಮುಳ್ಳಿನ ಹಾದಿಯಾಗಿರುವಂತಹ, ವ್ಯಾಪಾರಸ್ಥರಿಗೆ ಚಿನ್ನದ ಮೊಟ್ಟೆ ಇಡುವಂತಹ ಬಂಗಾರದ ಬೆಲೆ ಇವತ್ತು ಐತಿಹಾಸಿಕ ಸೃಷ್ಟಿ ಏನು ಗಿನ್ನಿಸ್ ದಾಖಲೆಯತ್ತ ಮುನ್ನುಗ್ತಾ ಇದೆ. ಆ ಮುನ್ನುಗ್ಗುತ್ತಿರುವಂತಹ 1 ಗ್ರಾಮ್ ಚಿನ್ನದ ಬೆಲೆ ಇವತ್ತು 11ರಿಂದ 12 ಸಾವಿರ ರೂಪಾಯಿ ಏನು ದಾಖಲೆಯ ಬೆಲೆಗೆ ಮಾರಾಟ ಆಗ್ತಾ ಇರೋದ್ರಿಂದ ಬಡವರು ಇವತ್ತು ಮದುವೆಗಳು ಮಾಡೋಕ್ಕಾಗ್ತಾ ಇಲ್ಲ, ಮತ್ತಿತರ ಯಾವುದೇ ಶುಭ ಸಮಾರಂಭಗಳಿಗೆ ಒಡವೆಯನ್ನು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ. ಈ ಕೂಡಲೇ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಹಣಕಾಸು ಸಚಿವರು ಈ ಒಂದು ಬಂಗಾರದ ಮೇಲೆ ಇರುವಂತಹ GSTಯನ್ನು ಸಂಪೂರ್ಣವಾಗಿ ತೆಗೆದುಹಾಕಿ, ಅದು ಹೊರದೇಶಗಳಿಂದ ಬಂದರೆ ಅದಕ್ಕೇನು ತೆರಿಗೆ ವಿಧಿಸ್ತೀರಾ, ಅದನ್ನು ಸಹ ಕಡಿಮೆ ಮಾಡುವ ಮುಖಾಂತರ ಒಂದು ಕಡಿಮೆ ಬೆಲೆಗೆ ಬಡವರಿಗೆ ಕೈಗೆಟುಕುವಂತಹ ಚಿನ್ನದ ಬೆಲೆಯನ್ನು ಕುಸಿತ ಮಾಡುವ ಮುಖಾಂತರ ಬಡವರ ಪರ ನಿಲ್ಲಬೇಕಂತೇಳಿ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ ಮತ್ತು ಹಣಕಾಸು ಸಚಿವರಲ್ಲಿ ಮನವಿ ಮಾಡ್ತೀನಿ.
ಕೋಲಾರ ಜಿಲ್ಲೆಯಾದ್ಯಂತ ಚಿನ್ನ ಮಾರಾಟ ಮತ್ತು ಗಿರವಿ ಅಡ ಇಟ್ಕೊಳ್ಳೋ ಲೈಸೆನ್ಸ್ ಕೊಟ್ಟಿರತಕ್ಕಂಥ AR DR ಅಧಿಕಾರಿಗಳೇ, ತಾವು ಎಲ್ಲಿದ್ದೀರಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಮಾರ್ವಾಡಿಗಳ ವ್ಯಾಪಾರ ಹೆಂಗಿದೆ ಅಂದರೆ, ಸಂತೆಯಲ್ಲಿ ಕುರಿ ಕೋಳಿ ಆದರೂ ಪರವಾಗಿಲ್ಲ, ಕನಿಷ್ಠ ಸ್ಕೇಲ್ ಮೇಲೆ ಆದರೂ ಮಾಡಿಕೊಂಡು ಕೆಜಿಗೆ 340 ರೂಪಾಯಿ ಕೊಡ್ತೀವಿ, ವೇಟಿಂಗ್ ಲೆಕ್ಕ ಕುರಿನೇ ತಗೊಳ್ಳಿ ಅಂತ ಕೊಡ್ತಾರೆ. ಆದರೆ ಸ್ವಾಮಿ, ನಿಮ್ಮ ಮಾರ್ವಾಡಿಗಳು 8 ಗ್ರಾಮ್ ಬಂಗಾರ ತಗೊಂಬಂದ್ರೆ 10 ಗ್ರಾಮ್ಗೆ ದುಡ್ಡು ತಗೊಂತಾರಲ್ಲ ಸ್ವಾಮಿ. ಆ 2 ಗ್ರಾಮ್ಗೆ ನಾವು ಯಾಕೆ ದುಡ್ಡು ಕೊಡಬೇಕು? ಇನ್ನೊಂದು, ನಾವೇನಾದರೂ ಚಿನ್ನ ಮಾರಕ್ಕೆ ಹೋದರೆ 10 ಗ್ರಾಮ್ ಬಂಗಾರ ಮಾಡಿದ್ರೆ ಅದರಲ್ಲಿ 2 ಗ್ರಾಮ್ ತೆಗಿತಾರೆ, ವೇಸ್ಟೇಜ್ ಅಂತ ತೆಗಿತಾರೆ, ಕೂಲಿ ಅಂತ ಹಾಕ್ತಾರೆ. ಹೆಂಗೆ ಯಾವ ರೀತಿ ದರೋಡೆ ಮಾಡ್ತಾ ಇದ್ದಾರೆ ಅಂದರೆ ಇದ್ರಲ್ಲಿ ಹೇಳೋಕ್ಕೆ ಆಗ್ತಾಯಿಲ್ಲ. ನೋಡಿ ಸ್ವಾಮಿ, AR DR ಅಧಿಕಾರಿಗಳೇ, ಇನ್ನಾದರೂ ನೀವು ಸಂಬಂಧಪಟ್ಟ ಏನು ಮಾರ್ವಾಡಿ ಅಂಗಡಿಗಳ ಪ್ರತಿ ಅಂಗಡಿ ಮುಂದೆ ನಿಗದಿತ ದರ ಏನು ಅವತ್ತು GST ಆಗ್ಬೋದು, ಶುಲ್ಕ ಆಗ್ಬೋದು, ವೇಸ್ಟೇಜ್ ಆಗ್ಬೋದು. ಯಾಕಂದರೆ ಅವರು ಓಪನ್ ಆಗಿ ವ್ಯಾಪಾರ ಮಾಡುವಾಗ ಇರ್ತಕ್ಕಂಥ ದರಪಟ್ಟಿ ನೇರವಾಗಿ ಹಾಕಂತ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ವಿ. ಇವರು ದರಪಟ್ಟಿಗಳು ಹಾಕ್ದಿರ ಮುಂದೆ ಇದೇ ರೀತಿ ಹಗಲು ದರೋಡೆ ಮಾಡ್ತೀವಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಈ ಉಗ್ರವಾದ ಪ್ರತಿಭಟನೆಗೆ AR ಮತ್ತು DR ಕಚೇರಿ ಮುಂದೆ ಹಮ್ಮಿಕೊಳ್ತೀವಿ ಅಂತ ಕೂಡ ಹೇಳ್ತಾ ಇದೀವಿ. ಇನ್ನಾದರೂ ಬಡವರನ್ನು ರಕ್ಷಿಸಿ ಅಂತ ಹೇಳ್ತಾ ಇದೀವಿ. ಯಾಕಂದ್ರೆ 10 ಗ್ರಾಮ್ ಚಿನ್ನ ಇದ್ರೆ ಅದ್ರಿಗೆ 10 ಗ್ರಾಮ್ ಕಾಸು ಕೊಟ್ಟರು ನಮ್ಗೆ ನೋವಿಲ್ಲ ಸ್ವಾಮಿ. 8 ಗ್ರಾಮ್ಗೆ 10 ಗ್ರಾಮ್ ದುಡ್ಡು ತಗೊಂತೀರಲ್ಲ, ಮಾರೋವಾಗ ತಗೊಂತೀರಿ, ತಗೊಳ್ಳೋವಾಗ ತಗೊಂತಾ ಇದ್ರಿ. ಕೋಟ್ಯಾಧಿಪತಿಗಳು ಯಾಕಾಗಲ್ಲ ಸ್ವಾಮಿ? ಹೊರರಾಜ್ಯದವರು ಇವತ್ತು ರಾಜಸ್ಥಾನ ಆಗ್ಬೋದು, ಪಶ್ಚಿಮ ಬಂಗಾಳ ಆಗ್ಬೋದು, ಇತ್ತ ಕಡೆ ಬಂದಿರತಕ್ಕಂಥ ಮಾರುವಾಡಿಗಳು ಇಲ್ಲಿ ಬೇಕಾದಷ್ಟು ಬೆಳೀತಾ ಇದ್ದಾರೆ. ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಂಡು ಏನು ಬಡವ್ರ ಪರ ನಿಲ್ಲಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.